ಕೃಷ್ಣಪ್ಪ ನರಸಪ್ಪ ಅಂತ ನಮ್ಮ ಮಾವವರು. ನಾವು ಸುಮಾರು ಐವತ್ತು ವರ್ಷದಿಂದ ಇಲ್ಲಿದ್ದೀವಿ. ಐವತ್ತು ವರ್ಷದಿಂದ ನಮ್ಮ ಮಾವವ್ರಿಗೆ ಸಾಗುವಳಿ ಚೀಟಿ ಬಂದಿದೆ, ನಾವು ಎಲ್ಲ ಇದೆ, ಪಾಣಿ ಇದೆ, ಮ್ಯೂಟೇಷನ್ ಇದೆ, ಎಲ್ಲ ಇದೆ ನಮಗೆ. ಇವಾಗ ಬಂದು ಇದು ಒಂಬತ್ತು ಎಕರೆ ಚಿಲ್ಲರೆ ಪಡ ಅಂತ ಕುಂಡಿಸಿರೋದು ನಮಗೆ ಗೊತ್ತಿಲ್ಲ. ನಮ್ಮ ಈ ಪಾಣಿಲಿ ಏನೂ ಬರ್ತಾ ಇರಲಿಲ್ಲ, ಇದುವರೆಗೂ ಏನೂ ಬರ್ತಾ ಇರಲಿಲ್ಲ. ಇವಾಗ ಇವಾಗ ಏನು ಮಾಡಿದ್ದಾರೆ ಅಂತಂದರೆ ಐದು ಎಕರೆ ಚಿಲ್ಲರೆ ಯಾರೋ ಪಕ್ಕದವ್ರು ಮಾಡಿಸ್ಕೊಂಡು ಇವಾಗ ಗಿರಿಯಪ್ಪ ಕೃಷ್ಣಪ್ಪ ಅಂತ ಚಿಕ್ಕಬಳ್ಳಾಪುರದವರು ಚಿಕ್ಕಬಳ್ಳಾಪುರದವರು ಅವ್ರು ಬಂದು ಇವಾಗ ಐದು ಎಕರೆ ಚಿಲ್ಲರೆ ಮಾಡಿಸ್ಕೊಂಡು ಈ ಮೂರು ಎಕರೆ ಚಿಲ್ಲರೆ ಮೇಲೆ ಪಡ ಅಂತ ಕುಂಡ್ರಿಸಿದ್ದಾರೆ ಸರ್ ಅವರು.
ಯಾರವರು?
ಆ ಪಡ ಅಂತ ಕುಂಡ್ರಿಸ್ಬಿಟ್ಟು ಇವಾಗ ನಮಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಮೂರು ಎಕರೆ ಚಿಲ್ಲರೆನೂ ನಮಗೆ ಸೇರಬೇಕಾಗಿರೋದು ಇದು, ಇದು ನಮಗೆ ನಮ್ಮ ಜಾಗ, ನಾವು ಪೊಸಿಷನಲ್ಲಿದ್ದೀವಿ ಅಂತ ಸುಳ್ಳು ದಾಖಲೆ ಕೊಟ್ಟಿದ್ದಾರೆ. ನಾವೇನು ಮಾಡಿದ್ದೀವಿ, ಡಿ ಸಿಗೆ ಹೋದ್ವಿ, ಎ ಸಿಗೆ ಹೋಗಿದ್ವಿ, ಎಲ್ಲ ಅವ್ರ ಪರವಾಗಿ ಆಗಿದೆ. ನಮಗೆ ನ್ಯಾಯ ಅಂತೂ ಎಲ್ಲೂ ಸಿಕ್ಕಲಿಲ್ಲ, ನ್ಯಾಯ ಅಂತೂ ನಮ್ಗೆ ಎಲ್ಲೂ ಸಿಕ್ಕಿಲ್ಲ ಹೋದ್ರೂ. ಅವು ಅದಕ್ಕೆ ನಾವು ಇವಾಗ ಸಿವಿಲ್ಗೆ ಹಾಕಿದ್ದೀವಿ, ಬೆಂಗಳೂರು ಹೈಕೋರ್ಟ್ಗೆ ಓಡಾಡ್ತಾ ಇದ್ದೀವಿ. ನಾವು ಬಡವರು ಸರ್, ನಮ್ಮ ಹತ್ರ ದುಡ್ಡಿಲ್ಲ. ನಮ್ಮ ಯಜಮಾನ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಅದಕ್ಕೋಸ್ಕರ ನಮ್ಮ ಹತ್ರ ದುಡ್ಡಿಲ್ಲ ಓಡಾಡೋದಕ್ಕೆ. ಅವ್ರಿಗಂತೂ ತುಂಬ ದುಡ್ಡಿರೋರು, ಹೆಂಗೆ ಬೇಕಾದರೂ ಅವ್ರು ಮಾಡ್ತಾಯಿದ್ದಾರೆ. ನಾವು ಬಡವರು, ಅದಕ್ಕೆ ನಮಗೆ ಈ ಜಾಗನ ಅವ್ರು ಕಿತ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಗೆ ಇದರಿಂದನೇ ನಾವು ಜೀವನ ಮಾಡ್ತಾ ಇರೋದು, ನಮ್ಗೆ ಬೇರೆ ಕಡೆ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ನಾವು ಯಾವ ತಂಟೆ ತಗರಲ್ಗೆ ಯಾರೂ ಓದೋರಲ್ಲ, ನಮ್ಮ ಮಕ್ಕಳೇ ಆಗಲಿ ನಾವೇ ಆಗಲಿ. ಅದಕ್ಕೋಸ್ಕರ ಅವರು ನೋಡಿಕೊಂಡು ಇವಾಗ ನಮ್ಮದು ಇದು, ನಾವು ಪೊಸಿಷನಲ್ಲಿ ಇದ್ದೀವಿ, ನಾವೇ ಇಷ್ಟು ವರ್ಷದಿಂದ ಪೊಸಿಷನಲ್ಲಿ ಇರೋದು ಅಂದ್ಬಿಟ್ಟು ಇವಾಗ ಬ ಬರೋದು, ಅಳ್ ಅಳತೆ ಮಾಡಿಸೋದು, ಕಳಿಸೋದು. ಇವಾಗ ಡಿ ಸಿಯಿಂದ ನನಗಾಗಿದೆ, ಎ ಸಿಯಿಂದ ನನಗಾಗಿದೆ, ನಾವು ಪೊಸಿಷನ್ ಬಿಡ್ಸ್ಕೊತೀವಿ ಅಂದ್ಬಿಟ್ಟು ಇವಾಗ ಈ ತಾಲೂಕು ಆಫೀಸಲ್ಲಿ ಪಾಣಿಗೆ ಖಾತೆ ಮಾಡಿಸ್ಕೊಳಕ್ಕೆ ಓಡಾಡ್ತಾ ಇದ್ದಾರೆ ಸರ್. ನಮ್ಗೆ ಯಾರು ಬೊಮ್ಮೆಲ್ಲನೂ ಇಲ್ಲ. ಅದಕ್ಕೋಸ್ಕರ ನಮಗೆ ನಮ್ಮ ಯಜಮಾನ್ರು ಓಡಾಡೋದಕ್ಕೆ ಅವ್ರಿಗೆ ಹುಷಾರಿಲ್ಲ, ಹಾರ್ಟ್ ಆಪ್ರೇಷನ್ ಆಗಿದೆ, ಅದು ಮತ್ತು ಬೆನ್ನಲ್ಲಿ ಒಂದು ಆಪ್ರೇಷನ್ ಆಗಿದೆ. ಅವರು ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ನಾವು ಡಿ ಸಿ ಎ ಸಿ ಅಂತ ನಾವು ನಾನೇ ತಿರುಗಿದ್ದೀನಿ ಸರ್ ಸುಮಾರು ಸಲ ಕೋರ್ಟ್ ಹತ್ರ ಎಲ್ಲ ನಾನೇ ತಿರುಗ್ತಾ ಇದ್ದೀನಿ. ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಇವಾಗಲೂ ಹುಷಾರಿಲ್ಲ. ಅದಕ್ಕೋಸ್ಕರ ನಮ್ಗೆ ನ್ಯಾಯ ಕೊಡಿಸಿ. ಅವ್ರ ಡಾಕ್ಯುಮೆಂಟ್ ಏನಿಲ್ಲ, ಅವ್ರು ಕೊಟ್ಟಿರೋದೆಲ್ಲ ಸುಳ್ಳು ಡಾಕ್ಯುಮೆಂಟು. ನಮ್ಮ ಹತ್ರ ಎಲ್ಲ ಇದೆ, ನಮ್ಮ ಮಾವನಿಗೆ ಬಂದಿರೋ ಸಾಗುವಳಿ ಚೀಟಿ ಇದೆ, ಎಲ್ಲ ಇದೆ ಇದರಲ್ಲಿ. ಹಾಂ, ನಾವು ಪೊಸಿಷನಲ್ಲಿ ಇಷ್ಟು ವರ್ಷದಿಂದ ಐವತ್ತು ವರ್ಷದಿಂದ ಅನುಭವದಲ್ಲಿ ಇದ್ದೀವಿ, ಬೆಳೆಯ್ಕೊತ ಇದ್ದೀವಿ, ಇದರಿಂದ ನಾವು ಗಂಜಿ ಉಯ್ಕೊತ ಇದ್ದೀವಿ. ಬೇರೆ ಕಡೆ ನಮ್ಗೆ ಯಾವ ಇಲ್ಲ. ನಾವು ಒಟ್ಟು ಕುಟುಂಬ ಹನ್ನೊ ಹನ್ನೆರಡು ಜನ ಇದ್ದೀವಿ ಸರ್ ನಮ್ಮ ಮನೇಲಿ. ನಾವು ಇದ್ರೂ ಕಿತ್ಕೊಂಡ್ರೆ ನಾವು ನಾವು ಏನಾಗೋಣ ಸರ್? ದುಡ್ಡಿರೋರು ಏನೇನೋ ಮಾಡ್ತಾವ್ರೆ, ನಮ್ಮ ಹತ್ರ ದುಡ್ಡಿಲ್ಲ. ಹಾಂ, ಅದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ರಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರಮ್ಮ?
ಗಾಯತ್ರಿ ಅಂತ ಸರ್.
ನಾವು ಕರುಣೇಪುರ ಗ್ರಾಮ, ಹೆಗ್ಡಳ್ಳಿ. ಇಲ್ಲಿ ಸರ್ವೆ ನಂಬರ್ ನೂರ ಎರಡರಲ್ಲಿ ಒಂಬತ್ತು ಎಕರೆ ಹದಿನೇಳು ಗುಂಟೆ ಸರ್ಕಾರಿ ಪಡ ಎಂದು ಮಾಡಿದ್ರಂತೆ, ಅದು ನಮಗೆ ಗೊತ್ತಿಲ್ಲ ಸರ್. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಾತಗೆ ಕೃಷ್ಣಪ್ಪ ನರಸಪ್ಪನವ್ರಿಗೆ ಗ್ರ್ಯಾಂಟ್ ಆಗಿದೆ. ನಮಗೆ ದಾಖಲೆ ಹಕ್ಕುಪತ್ರ ಎಲ್ಲ ನಮ್ಗೆ ಕೊಟ್ಟಿದ್ದಾರೆ.
ಎಷ್ಟು ಎಕರೆ?
ಎರಡು ಎಕರೆ ಹತ್ತು ಕುಂಟೆ ಕೃಷ್ಣಪ್ಪನಿಗೆ ಗ್ರ್ಯಾಂಟ್ ಆಗಿದೆ. ಈಗ ಅದಾದಮೇಲೆ ಈಗ ಬೇರೆಯವ್ರು ಬಂದು ನಮ್ಮದು ಇದು ಜಾಗ, ಇದು ನಮಗೆ ಸೇರಬೇಕಾಗಿರೋದು ಅಂತ ಹೇಳ್ಬಿಟ್ಟು ಕೃಷ್ಣಪ್ಪ ಗಿರಿಯಪ್ಪ ಚಿಕ್ಕಬಳ್ಳಾಪುರದವ್ರು ಬಂದು ಇದು ನಮ್ಮದೇ ಜಾಗ, ಈಗ ನಮಗೆ ಸೇರ್ಬೇಕಾಗಿರೋದು ಇದು, ಇದು ಸರ್ಕಾರಿ ಪಡ, ನಿಮಗೆ ಸೇರ್ ಕೊಡೋಕೆ ಬರಲ್ಲ, ತಹಸೀಲ್ದಾರ್ ಕೊಡೋಕೆ ಬರಲ್ಲ ಅಂತೇಳ್ಬಿಟ್ಟು ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಈಗ ಈಗ ಅದಕ್ಕೆ ನಮಗೆ ನ್ಯಾಯ ಬೇಕು. ನಮ್ಮ ಹತ್ರ ಎಲ್ಲ ದಾಖಲೆಗಳು ಇದೆ. ನಾವು ಇಷ್ಟು ವರ್ಷದಿಂದ ಐವತ್ತು ವರ್ಷದಿಂದ ಪೊಸಿಷನಲ್ಲಿದ್ದೀವಿ. ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಅಲ್ಲ ಬಂದು ಏನು
ಕೊಡ್ತಾರೆ ಸರ್, ಅಳಿಯಾಗಿ ಬರೋದು, ಕಿರುಕುಳ ಕೊಡೋದು, ನಮ್ಮದು ಇದು ಮಾನಸಿಕವಾಗಿ ಮಾನಸಿಕವಾಗಿ ನಮಗೆ ಇದು ಮಾಡ್ತಾ ಇದ್ದಾರೆ ಸರ್.
ನಮ್ಮದು
ಏನು ಆಧಾರ ಇದೆ ಅವ್ರ ಹತ್ರ ಈಗ?
ಅವ್ರ ಹತ್ರ ಏನೂ ಆಧಾರ ಇಲ್ಲ ಸರ್.
ಅದೇ ಎ ಸಿ ಡಿ ಸಿ ಆಗಿದೆ.
ಈಗ ಅವರು ಅದೇ ಪ ಆಧಾರ ನಮಗೆ ಗೊತ್ತಿಲ್ಲ ಸರ್ ಏನು ಕೊಟ್ಟಿದ್ದಾರೆ ಅಂತ. ಎ ಸಿ ಅವರು ಅವ್ರಿಗೆ ಅವ್ರ ಪರವಾಗಿ ಆರ್ಡರ್ ಮಾಡಿದ್ರು, ಡಿ ಸಿ ಅವರು ಅವ್ರ ಪರವಾಗಿ ಆರ್ಡರ್ ಮಾಡಿದ್ರು. ಆದರೆ ಆ ದಾಖಲೆಯಲ್ಲಿ ಅವ್ರದ್ದು ಏನೇ ಆಧಾರ ಇಲ್ಲ, ಒಂದು ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು. ಹೆಗ್ಡಳ್ಳಿ ಗ್ರಾಮ ಅನ್ನೋದು ಆಧಾರ್ ಕಾರ್ಡ್ ಇರಬೇಕಲ್ಲ ಸರ್, ಒಂದು ಪ್ರೂಫ್ ಇರಬೇಕಲ್ಲ, ಅದು ಏನೂ ಇಲ್ಲ. ಆಧಾರ್ ಕಾರ್ಡು ಇಲ್ಲ, ಒಂದು ವಂಶವೃಕ್ಷ ಬೇಕು ಅಂತ. ಅವ್ರ ತಾತ ಇದ್ರ, ಗಿರಿಯಪ್ಪ ಇದ್ರ, ಅವ್ರ ಕೃಷ್ಣಪ್ಪ ಇದ್ರ, ಯಾರಿದ್ರು ಅಂತ ಒಂದು ಪ್ರೂಫ್ ಬೇಕಲ್ಲ ಸರ್, ಯಾವುದೂ ಇಲ್ಲ. ಯಾವುದೇ ದಾಖಲೆಗಳು ಅವ್ರ ಹತ್ರ ಇಲ್ಲ.
ಎಷ್ಟು ದಿನದಿಂದ ಅವ್ರು ಬರ್ತಾ ಇರೋದು ಈ ತರ?
ಈಗ ಒಂದು ಐದು ಐದು ವರ್ಷದಿಂದ ಬರ್ತಾ ಇದ್ದಾರೆ ಸರ್. ಐದು ವರ್ಷದಿಂದ ಬರ್ತಾ ಇದ್ದಾರೆ. ಐದು ಎಕರೆ ನಾಲ್ಕು ಕುಂಟೆ ಅವ್ರು ಮಾಡಿಸ್ಕೊಂಡ್ರು. ಈಗ ಅದಾದ ಮೇಲೆ ಮೂರು ಎಕರೆ ಇಪ್ಪತ್ನಾಲ್ಕು ಕುಂಟೆಗೆ ಈಗ ಬರ್ತಾ ಇದ್ದಾರೆ. ನಮ್ಮದೇ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ. ಅವ್ರದ್ದೇ ಯಾವುದೇ ದಾಖಲೆ ಅವ್ರ ಹತ್ರ ಇಲ್ಲ ಸರ್.
ಅಂದ್ರೆ ಈ ಜಮೀನು ಬೆಲೆ ಜಾಸ್ತಿ ಇರೋದು.
ಈ ಈ ಜಮೀನು ಬೆಲೆ ಈಗ ಜಾಸ್ತಿ ಆಗಿರೋದಕ್ಕೆ ಈಗ ಈ ಥರ ಬರ್ತಾ ಇದ್ದಾರೆ ಸರ್ ನಮ್ಮ ಮೇಲೆ.
ನೀವು ಅವಶ್ಯ ಏನೇನು ಬೆಳಿತಿದ್ರಿ
ಸರ್? ಇದರಲ್ಲಿ ರಾಗಿ, ತೊಗರಿ ಎಲ್ಲ ಬೆಳೀತಾ ಇದೆ ಸರ್.
ಆಧಾರ ಆಗಿದೆ.
ಹಾಂ, ಈಗ ಅದನ್ನೇ ನಂಬ್ಕೊಂಡು ನಾವು ಈಗ ಅದನ್ನೇ ಬದುಕ್ತಾ ಇರೋದು ಸರ್. ನಾವು ಇನ್ನು ನಮಗೆ ಬೇರೆ ಕಡೆ ಯಾವುದೂ ಇಲ್ಲ, ನಾವು ಇದನ್ನೇ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಆದರೆ ನಮ್ಗೆ ಈ ಥರ ಯಾವಾಗೂ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ.
ಡಿ ಸಿ ಎ ಸಿ
ನಮಗೆ ನ್ಯಾಯ ಬೇಕು ಸರ್, ನಮಗೆ ನ್ಯಾಯ ಕೊಡಿಸಿ ಅಷ್ಟೇ. ಈಗ ನಮ್ಮದು ದಾಖಲೆ ಕರೆಕ್ಟಾಗಿದೆ, ಪರಿಶೀಲನೆ ಮಾಡಲಿ, ಅಧಿಕಾರಿಗಳು ಬಂದು ಇಲ್ಲಿ ನೋಡಲಿ, ಇದಕ್ಕೆ ಸರಿನಾ ತಪ್ಪಾ ಅಂತ ಕೇಳಿ. ಅವ್ರದ್ದೇ ಇದ್ದರೆ ಅವ್ರು ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ನಮ್ಮದು ದಾಖಲೆ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ನಾನು ಅಷ್ಟು ಕೇಳ್ಕೊತೀನಿ.